ನಮ್ಮ ಜೊತೆ ಇದ್ದಾರೆ ಸುನಿಲ್ ಕುಮಾರ್ ಅವರು, ಅವರನ್ನ ಮಾತಾಡ್ಸೋಣ. ಇವತ್ತು ಎಲ್ಲಾ ಆರೋಪಿಗಳನ್ನು ಕೂಡ ಹಾಜರುಪಡಿಸಿದ್ರು. ಇವತ್ತು ಈಗಾಗಲೇ ಜುಡಿಷಿಯಲ್ ಕಸ್ಟಡಿಗೂ ಕೂಡ ಕಳಿಸಿರುವಂತದ್ದು ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ. ಏನೇನ್ ಪ್ರಕ್ರಿಯೆಗಳಾಯ್ತು?
ಏನಿಲ್ಲ ಸರ್, ಇವತ್ತು ಅವರು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಹಾಜರುಪಡಿಸಿದ ಸಂದರ್ಭದಲ್ಲಿ ಸಾಹೇಬ್ರವ್ರಿಗೆ ಮತ್ತೆ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. 23ನೇ ತಾರೀಕುವರೆಗೂ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಮಾನ್ಯ ನ್ಯಾಯಾಲಯಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಇವ್ರು ಏನಾದರೂ ಅಂದರೆ ಈ ಜೈಲ್ ಅಥಾರಿಟೀಸ್ ಏನಾದರೂ ಅವ್ರಿಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಿದ್ರೆ, ಅಂದರೆ ಟ್ರಾನ್ಸ್ಫರ್ ಆದೇಶ ಮಾಡೋಂಗಿದ್ರೆ ಅದಕ್ಕೆ ನಮಗೆ ಹಿಯರಿಂಗಿಗೆ ಅವಕಾಶ ಕೊಡಬೇಕಾಗುತ್ತೆ. ಆಮೇಲೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಕೋರ್ಟ್ಗೆ ಏನು ಅಂದರೆ, ಇವ್ರಿಗೆ ಯಾವುದೇ ಕಾರಣಕ್ಕೂ ಬೆಂಗಳೂರು ಜೈಲಿಂದ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಂಗಿಲ್ಲ. ಯಾಕಂದರೆ ವಿಚಾರಣೆ ಅಂದರೆ ಈ ಪ್ರಕರಣದ ವಿಚಾರಣೆ ಇಲ್ಲೇ ನಡೆಯೋದ್ರಿಂದ, ಅಂದರೆ ಬೆಂಗಳೂರಿನ ಕೋರ್ಟಲ್ಲಿ ನಡೆಯೋದ್ರಿಂದ ನಾವು ಅವರಿಂದ ಸ್ವಲ್ಪ ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನ ಪಡ್ಕೋಬೇಕಾಗತ್ತೆ. ಆಮೇಲೆ ನಾವು ಅವ್ರ ಜೊತೆ ಮಾತಾಡಬೇಕಾಗತ್ತೆ. ಆಮೇಲೆ ಕೋರ್ಟಲ್ಲಿ ಅವ್ರದ್ದು ಫಿಸಿಕಲ್ ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಆದ್ರಿಂದ
ಈ ಹಿಂದೆ ಬಳ್ಳಾರಿ ಜೈಲಿನಲ್ಲಿದ್ರು, ಬಳ್ಳಾರಿ ಜೈಲಿನಿಂದನೇ ಜಾಮೀನು ಪಡ್ಕೊಂಡು ಹೊರಗಡೆ ಬಂದಿದ್ದಂಥದ್ದು. ಮತ್ತೆ ಅವರನ್ನು ಬಳ್ಳಾರಿ ಜೈಲಿಗೆ ಕಳಿಸ್ಬೇಕು ಅನ್ನೋ ವಿಚಾರಗಳು, ಒಂದಷ್ಟು ವಿಚಾರಗಳು ನಡೀತಾ ಇರುವಂಥದ್ದು. ಟ್ರಾನ್ಸ್ಫರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ?
ಸರ್, ಆ ಥರ ಬಳ್ಳಾರಿ ಜೈಲಿಗೆ ಕಳಿಸ್ಬೇಕು ಅನ್ನೋದು ಎಲ್ಲೂ ಕಾನೂನಲ್ಲಿ ಅವಕಾಶ ಇಲ್ಲ. ಸೊ ಅವ್ರನ್ನ ಟ್ರಾನ್ಸ್ಫರ್ ಮಾಡಬೇಕಾ ಬಿಡಬೇಕಾ ಅನ್ನೋದು ಜೈಲ್ ಅಥಾರಿಟೀಸ್ ಇದನ್ನ ಡಿಸಿಷನ್ ತಗೊಂತಾರೆ. ಬಟ್ ಅವ್ರು ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ ನ್ಯಾಯಾಲಯದ ಪರ್ಮಿಷನ್ ತಗೋಬೇಕಾಗುತ್ತೆ, ಕೋರ್ಟ್ನ ಪರ್ಮಿಷನ್ ತಗೋಬೇಕು. ಯಾಕಂದ್ರೆ ಅವ್ರು ಇವಾಗ ಪೊಲೀಸ್ನವ್ರ ಕಸ್ಟಡಿಲಿ ಇಲ್ಲ, ಅವ್ರು ಕೋರ್ಟ್ನ ಕಸ್ಟಡಿಲಿ ಇರೋದು ಅಥವಾ ಜೈಲ್ನವ್ರ ಕಸ್ಟಡಿಲಿ ಇರೋಲ್ಲ. ಕೋರ್ಟ್ನ ಅಂದ್ರೆ ನ್ಯಾಯಾಂಗ ಬಂಧನ ಅಂದ್ರೆ ಕೋರ್ಟ್ ಕಸ್ಟಡಿ. ಅವ್ರಿಗೆ ಏನೇ ಆದ್ರೂ ಸಹ ಅವ್ರು ಏನೇ ಆದೇಶಗಳು ಮಾಡಂಗಿದ್ರು ಕೋರ್ಟ್ ಪರ್ಮಿಷನ್ ಇಲ್ಲದೆ ಯಾವುದೇ ರೀತಿ ಆದೇಶನ ಜೈಲ್ ಅಥಾರಿಟೀಸ್ ಮಾಡಂಗಿಲ್ಲ.
ರಾಜಾತಿಥ್ಯದ ಆರೋಪದ ಹಿನ್ನೆಲೆಯಲ್ಲೇ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಂಥದ್ದು. ಈಗ ಮುಂದಿನ ತಿಂಗಳು ಟ್ರಯಲ್ ಫಿಕ್ಸ್ ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ 10ನೇ ತಾರೀಕಿಗೆ ಚಾರ್ಜ್ ಫ್ರೇಮ್ ಕೂಡ ಆಗ್ತಿರೋಂಥದ್ದು. ಆ ಪ್ರಕ್ರಿಯೆಗಳೇನು?
ನ್ಯಾಯಾಲಯ ಚಾರ್ಜ್ ಮಾಡೋದು ನಾವು ವಿಚಾರಣೆಯನ್ನ ಎದುರಿಸಕ್ಕೆ ಸಿದ್ಧವಾಗಿದ್ದೀವಿ. ಆಮೇಲೆ ನಮ್ದು ಅದೇ ಪ್ರೇಯರ್ ಕೂಡ ಆಗಿದೆ, ಬೇಗ ವಿಚಾರಣೆ ನಡೀಲಿ, ನಾವು ಟ್ರಯಲ್ ನಡೆಯಕ್ಕೆ ಅಂದ್ರೆ ಈ ಪ್ರಕರಣದ ವಿಚಾರಣೆ ನಡೆಸಕ್ಕೆ ನಾವು ಕೂಡ ಸಿದ್ಧವಾಗಿದ್ದೀವಿ.
ದರ್ಶನ್ ಅವ್ರಿಗೆ ಒಂದು ಆಪ್ಷನ್ ಇರುವಂತದ್ದು ಟ್ರಯಲ್ ಮುಕ್ತಾಯ ಆಗಬೇಕು. ಟ್ರಯಲ್ ಮುಕ್ತಾಯ ಆಗೋ ತನಕ ಜಾಮೀನು ಇರ್ಬೋದು, ಬೇರೆ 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 ಪ್ರಕ್ರಿಯೆಗಳು, ಅದಕ್ಕೆ ಸ್ವಲ್ಪ ತಡೆ ಆಗುವಂಥದ್ದು ಅಂತ ಹೇಳಿ. ಟ್ರಯಲ್ಗೆ ನೀವು ಅತಿ ಹೆಚ್ಚಿನ ಒತ್ತು ಕೊಡ್ತೀರಾ, ಟ್ರಯಲ್ ಬೇಗ ಮಾಡ್ಲಿ ಅಂತ ಹೇಳ್ತೀರಾ ಅಂತ?
ಸರ್, ಟ್ರಯಲ್ ಬೇಗ ಮಾಡಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಸೊ ಟ್ರಯಲ್ ಬೇಗ ಮುಗಿಸ್ಬೇಕು ಅನ್ನೋ ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಪ್ರಾಸಿಕ್ಯೂಷನ್ ಅಂದ್ರೆ ಸರ್ಕಾರದವ್ರು ಇವಾಗ ಟ್ರಯಲ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಆರೋಪಿಗಳು ಇವಾಗ ನ್ಯಾಯಾಂಗ ಬಂಧನಕ್ಕೆ ಹೋಗಿರೋದ್ರಿಂದ ಸೊ ಇವಾಗ ಸರ್ಕಾರದವ್ರು ಟ್ರಯಲ್ ಸ್ಟಾರ್ಟ್ ಮಾಡಬೇಕು. ನಾವು ಟ್ರಯಲ್ ತಗೊಳಕ್ಕೆ ಆಮೇಲೆ ಟ್ರಯಲ್ನ ಮುಂದುವರ್ಸೋಕೆ ನಾವು ಸಿದ್ಧವಾಗಿದ್ದೀವಿ ಸರ್.
Thank you.